ನಾವು ಎಲ್ಲ ಕಡೆ ಇವತ್ತು ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ವಿ. ಇವತ್ತು ಎಳ್ಳು, ಬೆಲ್ಲ, ಕಬ್ಬು ಎಲ್ಲ ಕೂಡ ಸನ್ಮಾನ್ಯ ಸಚಿವರ ಸಹಕಾರ, ಅವರ ಆಶೀರ್ವಾದ ಮತ್ತು ಅವರ ಸಾರಥ್ಯದಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ಮತ್ತು ಸನ್ಮಾನ್ಯ ಮಹಿಳಾ ಕೆಪಿಸಿಸಿ ಅಧ್ಯಕ್ಷರಾದಂತ ನಮ್ಮ ಸೌಮ್ಯ ರೆಡ್ಡಿ ಅವರ ಸಾರಥ್ಯದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ತಾವೆಲ್ಲ ಬಂದು ಭಾಗವಹಿಸಿದ್ದೀರಾ. ಇವತ್ತು ಅವ್ರ ಬೇರೆ ಕಾರ್ಯಕ್ರಮ ಇರೋದ್ರಿಂದ ನಿಮ್ಗೆಲ್ಲ ಒಂದು ಶುಭಾಶಯಗಳನ್ನ ಕೋರ್ತಾ, ನಿಮ್ಗೆ ದೇವರು ನಮ್ಮ ಎಲ್ಲ ಮಹಾಜನತೆಗೆ ಆರೋಗ್ಯ, ಭಾಗ್ಯ, ಐಶ್ವರ್ಯ, ಸಂಪತ್ತು, ಶಾಂತಿ, ನೆಮ್ಮದಿ ಸಿಕ್ಲಿ ಅಂತೇಳಿ ಇವತ್ತು ನಾವು ಎಳ್ಳು, ಬೆಲ್ಲ, ಸಕ್ಕರೆ, ಕಬ್ಬು ಎಲ್ಲ ವಿತರಣೆ ಮಾಡ್ತೀವಿ. ನೀವೆಲ್ಲ ಸಮಸ್ತ ನಾಗರಿಕರು ಕೂಡ ಈ ಎಳ್ಳು ಬೆಲ್ಲ ತಿಂದು ಸಿಹಿಯಾಗಿ ಸಿಹಿ ನುಡಿಗಳನ್ನ ಮಾತಾಡಿ, ಏನಾದ್ರು ಕಹಿ ಇದ್ರೆ ಮರೆತು ಹೊಸ ವರ್ಷಕ್ಕೆ ನೀವು ನಾವು ಸೇರಿ ಎಲ್ಲ ಹೊಸದಾಗಿ ಒಳ್ಳೆ ಕಾರ್ಯಕ್ರಮಗಳು ಮಾಡೋಣ. ನಾವು ಅಕ್ಕ ತಂಗಿರು, ಅಣ್ಣ ತಮ್ಮಂದ್ರು, ತಾಯಂದಿರು ಎಲ್ಲ ನಾವು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ನಾವೆಲ್ಲರೂ ಒಂದು ಮಕ್ಕಳು. ನಾವೆಲ್ಲ ಹಿಂದೂಗಳೇ ಅಂತಲ್ಲ, ನಾವೆಲ್ಲ ಒಟ್ಟಾಗಿರ್ತೀವಿ. ಇದರಲ್ಲಿ ವಿಶೇಷವಾಗಿ ನಮ್ಮ ಜನಪ್ರಿಯ ಮಂತ್ರಿಗಳು ಎಷ್ಟೇ ಕಾರ್ಯಕ್ರಮಗಳು ಇದ್ರು ಕೂಡ ನಾವು 5 ನಿಮಿಷ ಬಂದೋಗಿ ಸರ್ ಅಂದ್ರೆ 5 ನಿಮಿಷ ಬಂದಿದ್ದಾರೆ. ದಯವು ಅವರಿಗೆ ತಮ್ಮೆಲ್ಲರ ಪರವಾಗಿ ಒಂದು ಸನ್ಮಾನವನ್ನು ಮಾಡೋದು ಮಾಡುವಂತ ಕಾರ್ಯಕ್ರಮ ಮಾಡೋಣ. ಆಮೇಲೆ ಎಲ್ಲರೂ ಕೂಡ ಎಳ್ಳು, ಬೆಲ್ಲ, ಕಬ್ಬು ತಗೊಂಡು ಹೋಗ್ಬೇಕಂತೇಳಿ ನಾನು ವಿನಂತಿ ಮಾಡ್ತೀನಿ. ನಮಸ್ಕಾರ.
ಕುಮಾರ್, ಕುಮಾರ್.
ಒಂದೇ ಒಂದು ನಿಮಿಷ ಸೈಡ್ ಬನ್ನಿ.